ಇಲ್ಲಿಗಂಟ ನೀವು ತಪ್ಪು ತಿಳ್ಕೊಬೇಡ. ನಾನು ಇಂಟರ್ವ್ಯೂ ಇಂತ ಟಿ ವಿಯಲ್ಲಿ ಆಗಲಿ ಬೇರೆ ಅಂದ್ರೆ ನಾನು ಇಷ್ಟು ಏಜಿಗೆ ನಾನು ಗಲಾಟೆ ಹೊಡೆಯೋದು ಒಂದೇ ಕ ತಪ್ಪು ಮಾಡಿದ್ದೀನಿ, ಕಲಿಸಿದ್ದೀನಿ, ನಾನೆಲ್ಲ ತೋರಿಸಲ್ಲ. ಇದು ಮೂರನೇ ಸತಿ ಇದರಲ್ಲಿ ನಾವು ಕೂತ್ಕೊಂಡು ಮಾತಾಡ್ತಾ ಇರೋದು. ನನಗೆ ದುಃಖ ಐತೆ, ನಾನು ಪಟ್ಟಿದ್ದು ಕಷ್ಟ.
ಹಾ,
ಆರು ಬ್ಲೇಡ್ ತಿನ್ಬಿಟ್ಟೆ ನಾನು ಒಂದು ಟೈಮಲ್ಲಿ, ನುಂಗು ಬಿಟ್ಟೆ ಮೊಲ್ಲ ಆಯ್ದು ಆಯ್ದು.
ತಿಂದ್ರ ಯಾ ಯಾವ ಟೈಮಲ್ಲಿ ಏನಕ್ಕೆ ಅಂತ?
ಆ ಥರ ರೌಡಿಗಳ ಕಾಟ, ರೌಡಿಗಳ ಕಾಟ. ಎಂಟು ಜನ ಒಂದೇ ಸರಿ ನಮ್ಮ ಹತ್ರ ಇರ್ಬೇಕು ಹೋಗ್ಬೇಕಂದ್ರೆ ಬ್ಲಡ್ ಸುರಿತದೆ, ಬ್ಲಡ್ ಸುರಿತದೆ. ಬಾಟ್ಲಲ್ಲಿ ಹೊಡೆದು ಬಿಟ್ರು. ಇಲ್ಲಿ ಇರ್ಬೇಕು, ಇಲ್ಲಿ ಒಂದು ಗಾಯ ಕಣ್ಣು ಆಯ್ತಾ, ಇಲ್ಲಿ ಆಯ್ತಾ, ಹಿಂಗೆ ಕಣ್ಣಿಗೆ ಚುಚ್ಚು ಹಿಂಗೆ ಅಂದೆ, ಆ ಚೂಪಿರೋದ್ರಲ್ಲಿ ಹಿಂಗೆ ಹೋಗ್ಬಿಡ್ತು.
ಅಲ್ಲಿದೆ, ಇಲ್ಲಿ ಇಲ್ಲಿ ಇಲ್ಲಿದೆ.
ಇರೋದು ಕುಡ್ದು ಹಂಗನ್ಬಿಟ್ಟು ಆರು ಬ್ಲೇಡ್ಗಳು ಎತ್ತು ಹೊಡೆದು ಬಾಯಿಗೆ ಹಾಕೊಂಡು ಆಯ್ದು ಚೆನ್ನಾಗಿ ನುಂಗ್ಬಿಟ್ಟೆ. ಮಶಾನಲ್ಲಿ ಮ ಮಲಗಿದೆ ಹದಿನೈದು ದಿವಸ, ಬಟ್ಟೆ ಬರೀಲ್ಲ ಅಂತ, ಚಳಿ, ಊಟ ಇಲ್ಲ, ಅವಸ್ಕೊಂಡು ಹುಡ್ಕಾಡ್ತಾರೆ ನನ್ನ ಹೊಡಿಯೋಕ್ಕೆ ಸಾಯಿಸಕ್ಕೆ.
ಹ್ಮ್
ಆಮೇಲೆ ಸೌದೆ ಮೇಕೆ ಮೇಸವರು ನೋಡ್ಬಿಟ್ಟು ಎದುರ್ಕೊಂಡು ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಮುಖಾಂತರ ನಮ್ಮ ಮನೆಯವ್ರಿಗೆ ತಿಳಿಸಿ ನಮ್ಮ ಮನೆಯವ್ರು ಕರ್ಕೊಂಡೋಗಿ ಟ್ಯಾನಿ ರೋಡ್ ಎಂಡಿಸ್ಕೋಪ್ ಅಂತ ಒಂದು ಹಾಸ್ಪಿಟ್ಲ್ ಐತೆ, ಆ ಬಾಟಾ ಸ್ಟೋರ್ ಹತ್ರ, ಅಲ್ಲಿ ಎಂಡಿಸ್ಕೋಪ್ ಹಾಕಿ ಹಾಕಿ ರಿಮೂವ್ ಮಾಡಿದ್ರು ಬ್ಲೇಡ್ಗಳೆಲ್ಲ.
ಹ್ಮ್
ಇಪ್ಪತ್ತು ದಿವಸ ಅಲ್ಲಿದೆ. ಒಳಗಡೆ ಯಾವ್ದಾದ್ರು ಲಿವರಲ್ಲಿ, ಕಿಡ್ನಿ ಹತ್ರ, ಗಂಟ್ಲ ಹತ್ರ, ಕೆಂಬಿದ್ರೆ ಕಿವಿಯಲ್ಲಿ ರಕ್ತ, ಬಾಯಲ್ಲಿ ರಕ್ತ.
ಹ್ಮ್
ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಮೂಗಲ್ಲಿ ಹೋಯ್ತಾಯ್ತು ಹಾಲೆಲ್ಲ. ಅವ್ರು ಏನೋ ಒಂದು ಆಯಿಲ್ಮೆಂಟ್ ಹಾಕ್ತಾಯಿದ್ರು, ಅದು ಬ್ಲೇಡು ಎಲ್ಲೆಲ್ಲಿ ಪೀಸ್ಗಳು ಹೋಗಿ ನಿಂತಿದ್ದು ಅದೆಲ್ಲ ಸ್ಕ್ಯಾನ್ ಮಾಡ್ತಾಯಿದ್ರು.
ಹ್ಮ್
ಒಳಗಡೆ ಎಂಡಿಸ್ಕೋಪ್ ಥರ ಲೈಟ್ ಹಾಕ್ಬಿಟ್ಟು ಟಾರ್ಚರಲ್ಲಿ ಎತ್ತಿದ್ರು.
ಇಷ್ಟೆಲ್ಲ ಕಷ್ಟ ಪಡುವಾಗ ನಿಮ್ಗೆ ಯಾವಾಗ್ತಾದ್ರೂ ನಾನು ಬಂದು ಏನಾರು ತಪ್ಪು ಮಾಡ್ಬಿಟ್ನಾ, ಹೆಂಗೋ ಇರ್ ಇರ್ ಇದ್ಬಿಡ್ಬೋದಿತ್ತ ಅಲ್ಲೇ ಹೆಂಗೋ ತಡ್ಕೊಂಡು ಅಂತ ಅನ್ಸುತ್ತೆ.
ಯೋಚನೆ ಮಾಡಿದ್ದೀನಿ, ಸುಮಾರು ಸತಿ ಯೋಚನೆ ಮಾಡಿದ್ದೀನಿ.
ಹ್ಮ್
ಅಯ್ಯೋ ನಮ್ಮ ಅಕ್ಕ ಅಮ್ಮ ಎಲ್ಲ ನಮ್ಗೆ ಎಷ್ಟು ಬುದ್ಧಿ ಅಲ್ದ್ರಲ್ಲ, ಅವ್ರ ಮಾತು ಕೇಳ್ಕೊಂಡಿದ್ರೆ ಇದೆಲ್ಲ ನಮ್ಗೆ ಬೇಕಾಗಿತ್ತ, ನಾವಾಗಿ ಬಂದಿದ್ದೀವ, ಇಲ್ಲ ನಮ್ಮನ್ನ ಯಾರನ್ನ ಏನಾದ್ರೆ ಮನೆ ಬಿಟ್ಟು ಹೋಗ್ಬೇಕಂತ ಏನಾದ್ರೆ ಮಾಡೋರ, ಈ ಥರ ಎಲ್ಲ ಯೋಚನೆ ಮಾಡಿದ್ದೀನಿ. ತಂದೆ ತಾಯಿನೂ ಈ ಥರ ಹಿಂಸೆ ಕೊಡ್ತಾ ಇಲ್ವಲ್ಲ, ನಮ್ಮ ಪಾಡಿಗೆ ಕಲ್ಸಕ್ಕೆ ಹೋಯ್ತದೆ, ಮನೇಲಿ ಬಿತ್ತಾ ಇದೆಲ್ಲ, ಯಾರೂ ಗೊತ್ತಾಗಲ್ಲ. ಇವ್ರ ಹತ್ರ ಎಲ್ಲ ನಾವು ಇಷ್ಟೆಲ್ಲ ಮಾ ಓಡಿಸ್ಕೊಂಡು ನಮ್ಮ ರಕ್ತ ಸುರ್ಕೊಂಡು ದೊನ್ನೆಯಲ್ಲಿ ಬಾವಿಯಲ್ಲಿ ಜುಟ್ಟು ಕಟ್ಬಿಟ್ಟು ಬಾವಿಯಲ್ಲಿ ಬಿಟ್ಟು ಬಿಟ್ಟು ಎತ್ತಾ ಇದ್ರು.
ಹ್ಮ್.
ಅವಾಗನು ನನ್ನ ಕೈಗೆ ಬಿಚ್ಚಿದ್ರೆ ಹೆಂಗಾದ್ರೆ ಆ ಬಾವಿಯಲ್ಲಿ ನಾನು ಹಗ್ಗನ ಬಿಚ್ಕೊಂಡು ಒಳಗಡೆ ನುಂಗ್ಬಿಡ್ತಾ ಇದೆ, ಮುಳುಗ್ಬಿಡ್ತಾ ಇದೆ. ಅಷ್ಟೆಲ್ಲ ನೊಂದಿದ್ದೀನಿ.
ಲಾಸ್ಟ್ಗೆ ಅಮ್ಮ ಮಾತಾಡ್ಸಿದ್ರ?
ಅಮ್ಮ ಕೊನೆ ಗಂಟ ನನ್ನ ಬಿಟ್ಟಿಲ್ಲ.
ಹ್ಮ್
ಅವಸ್ಕೊಂಡು ಬಂದ್ ಬಂದು ನನ್ನ ಹತ್ರ, ನಮ್ಮ ತಾಯಿ ಸುಳ್ಳು ಹೇಳ್ಬಾರ್ದು, ಅವಸ್ಕೊಂಡು ಬಂದ್ ಬಂದು ನನ್ನ ತಾಯಿ ನನ್ನ ನೋಡ್ಕೊಂಡು ಹೋಗೋದು.
ಹ್ಮ್ ಹ್ಮ್
ನೋಡ್ಕೊಂಡು ಹೋಗಿ ನಮ್ಮ ಅಕ್ಕ ಹೊಡೆದು ಬಿಡೋಳು,
ಅಮ್ಮಂಗೆ
ನೀನು ಎಲ್ಲಿ ಹೋಗಿ ಬಂದೆ ನನಗೆ ಗೊತ್ತು, ಅವನ ಹತ್ರ ಹೋಗಿ ಬಂದಿದ್ಯಾ, ಅವನ ಕೋಜ ಹತ್ರ ಹೋಗಿ ಬಂದಿದ್ದೇವ, ಆ ಗಾಂಡ ಹತ್ರ ಹೋಗಿ ಬಂದಿದ್ಯಾ ಅಂತ.
ಅಂದ್ರೆ ಅಕ್ಕಂಗೆ ಏನು ಕೋಪ, ಮರ್ಯಾದೆ ಹೋಗುತ್ತೆ ಅಂತನಾ?
ಫಿಸ್ಟೇಜ್ ಅವ್ರಿಗೆ.
ಹ್ಮ್
ಅವರು ಒಂದು ರೌಡಿಜಮ್ ಹರಾಜಾಗ ಅಂದ್ರೆ ನಿಮ್ಮ ಮನೇಲಿ ಹಿಂಗ ಆಗವ್ರಂತ ಒಂಥರ ಸದರ ಮಾಡ್ಕೊಂಡು ಒಂದು ಒಂಥರ ಮಾಡ್ತಾರಲ್ಲ, ಅವ್ರಿಗೆ ಒಂದು ಇದು. ಅದೇ ಅಕ್ಕ ಬಂದು ಇವಾಗ ನಾನಿಲ್ಲ ಅಂದ್ರೆ ಮದುವೆ ಮಾಡಲ್ಲ, ನಾವಿಲ್ಲ ಅಂದ್ರೆ ಯಾವ್ದೊಂದು ಕಾ ಒಳ್ಳೆ ಕೆಲಸ ಕೆಟ್ಟ ಕೆಲಸ ಮಾಡಲ್ಲ, ನಾವಿಲ್ಲ ಅಂದ್ರೆ ಒಂದು ಸ್ಟೇಷನ್ ಮೆಟ್ಲು ಹತ್ತಲ್ಲ, ನಾವಿಲ್ಲ ಅಂದ್ರೆ ಒಂದು ಹಾಸ್ಪಿಟ್ಲಿಗೆ ಹೋಗಲ್ಲ. ಪ್ರೀತಿಯೊಂದಿಗೆ ನಾನೇ, ನಮ್ಮ ತಮ್ಮನಿರ್ಬೇಕು, ನಾನು ಯಾವುದು ಏನ್ ಕೊಡೋದಾಗ್ಲಿ ಏನು ತಗೊಳ್ಳೋದಾಗ್ಲಿ.
ಹ್ಮ್ ಈಗ ತಮ್ಮ ಅಂತಾನೆ ತಂಗಿ ಅಂತಾನೂ ಒಪ್ಕೊಂಡಿಲ್ಲ ಈಗ.
ಹಳೇದು ಹೆಂಗೆ ಕರೀತಾ ಇದ್ರು ಅದೇ ತರ ನಮ್ಮನ್ನ ಇವಾಗನೂ ಕರೀತಾರೆ.
ಏನಿತ್ತಮ್ಮ ಹೆಸರು ಮುಂಚೆ?
ನನ್ನ ಹೆಸರು ನಮ್ಮ ಅಪ್ಪ ಅಮ್ಮ ಹೆಸರು ಗೋವಿಂದರಾಜ್ ಅಂತ.
ಹ್ಮ್
ನಾನು ಲಾಸ್ಟ್ ನಮ್ಮ ಮಗು, ಹತ್ತನ ಮಗು ಲಾಸ್ಟೇ ನಾನು.
ಹ್ಮ್ ಹ್ಮ್ ಹ್ಮ್
ತಿರುಪತಿಯಲ್ಲಿ ಐದು ತಿಂಗಳು ಆರು ತಿಂಗಳು ಮಗ ಅಂತೆ ಬಿಟ್ಬಿಟ್ರಂತೆ, ಅಳ್ತಾ ಇದೀನಿ ಅಂತ. ನೆಟ್ಟಿಗೆ ತಿರುಪತಿ ಪಾದಕ್ಕೆ ಹೋಗಿ ಅಲ್ಲಿ ಇರೋದು ಹೂವು ಎಲ್ಲ ಎತ್ಕೊಂಡು ಬಾಯಿಗೆ ತಿಂತಾ ಇದ್ದೀನಂತೆ. ಆವಾಗ ನನ್ನ ಹೆಸರು ಗೋವಿಂದರಾಜ್ ಅಂತ ಹೆಸರು ಇಕ್ಕಿರೋದು.
ಹ್ಮ್ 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 ಹ್ಮ್. ಇನ್ನೊಂದು ಆ, ತುಂಬಾ ಜನ ಹೇಳಿರೋದ್ ಕೇಳಿದೀನಿ, ನೀವೇ ಹೇಳ್ಬೇಕು ಸತ್ಯನ ಸುಳ್ಳ ಅಂತ.
ಹೇಳಿ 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 ಹೇಳಮ್ಮ,
ಮಂಗಳಮುಖಿಯರಿಗೆ ಒಂದು ಸ್ಪೆಷಲ್ ಪವರ್ ಇರುತ್ತೆ, ಒಂದು ವಿಶೇಷವಾದ ಶಕ್ತಿ ಇರುತ್ತೆ. ಅವರು ಅಂದ್ರೆ ಈ ಅರ್ಧನಾರೀಶ್ವರ ಅಂತ ಏನ್ ಕರಿತೀವಿ ನಾವು ಶಿವನ್ನ, ಆ ಥರ ವಿಶೇಷವಾದ ಶಕ್ತಿ ಇರುತ್ತೆ ಅಂತಾರೆ, ಅದ್ ಸತ್ಯನಮ್ಮ?
ಏನ್ ಶಕ್ತಿ
ಅಂದ್ರೆ ಈಗ ದೃಷ್ಟಿ ತೆಗೆದ್ರೆ ನಿಜವಾಗ್ಲೂ ಅದು ಕಮ್ಮಿ ಆಗತ್ತೆ, ಏನೋ ಒಂದ್ ಮಾಡಿದ್ರೆ ಕಮ್ಮಿ ಆಗತ್ತೆ, ಪೂಜೆ ಮಾಡಿದ್ರೆ ಅದು ಒಂದ್ ಪವರ್ ಇರುತ್ತೆ ಅಂತ
ಇರುತ್ತದೆ. ಪೂಜೆ ನಾವು ಮಾಡ್ತೀವಿ, ಮನಸ್ಸಾಕ್ಷಿಯಿಂದ ಪೂಜೆ ಮಾಡಿದ್ರೆ ಎಲ್ಲ ಒಳ್ಳೇದಾಯ್ತದೆ. ಇವಾಗ ಕೆಲವರು ನಮ್ಮವರು ನೈಂಟಿ ಪರ್ಸೆಂಟು ನಮ್ಮವ್ರು ಇಲ್ಲ, ಅವರೆಲ್ಲ ದಿವಸ ಸಾವಿರ ಎರಡು ಸಾವಿರ ಮೂರು ಸಾವಿರ ದುಡಿತಾರಂತ ವೇಷಗಳು ಹಾಕೊಂಡು ನಮ್ಮ ಹೆಸ್ರುಗಳು ಡ್ಯಾಮೇಜ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಥರ ನಮ್ಮ ಹಿರಿಯವರು ಇದ್ರಲ್ಲ, ಅವರೆಲ್ಲ ಬಂದು ಒಂದು ಹುಷಾರಿಲ್ಲ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ಮನೆ ಕಟ್ಟಕ್ಕೆ ವ್ಯವಸ್ಥೆ ಆಯ್ತಲ್ಲ, ಈ ಥರ ದುಡ್ಡು ಕೊಡೋರು ಕೊಡ್ತಾ ಇಲ್ಲ ನಮಗೆ, ಮನೇಲಿ ಇನ್ನೂ ತುಂಬ ವ್ಯವಸ್ಥೆ ಕಾಯಿಲ ಕಾಯಿಲ ಅಂತ ಮಲ್ಕೊಳ್ತಂದ್ರೆ ಅವರು ಹಿರಿಯವರೆಲ್ಲ ಒಂದು ಇದು ಮಾಡಿ ಕಳಿಸ್ತಾ ಇದ್ರು, ಚೆನ್ನಾಗಿದ್ರು. ಇವಾಗ ಯಾರು ಇಲ್ವಲ್ಲ ಹಿರಿಯವರು.
ಅವರೆಲ್ಲ ತೀರೋದ್ರು.
ಹ್ಮ್
ಮಂಗಳ ಮುಖ್ಯವ್ರಂದ್ರೆ ಎಲ್ಲಾರು ಮಾಡೋರು, ಫಾರ್ಟಿ ಪರ್ಸೆಂಟ್ ದೇವಸ್ಥಾನ ಇಟ್ಕೊಂಡಿರೋರು ನಡೀತದೆ.
ಹ್ಮ್ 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 ಹ್ಮ್
ಫಾರ್ಟಿ ಪರ್ಸೆಂಟು ಫಿಫ್ಟಿ ಪರ್ಸೆಂಟ್ ದೇವಸ್ಥಾನ ಇಕ್ಕೊಂಡು ಮಾಡೋರ್ಗು ನಡೀತದೆ. ಕೆಲವರು ಒಂದ್ ಮನೆಗೆ ಒಂದ್ ತಾಯಿ ಮಾ ತಂದೆಗೆ ಒಂದೇ ಮಕ್ಕಳು ಇದ್ರೆ ಅವರು ಆಶೀರ್ವಾದ ಕೊಟ್ಟರು ನಡೀತದೆ. ಕೆಲವರು ದೇವರು ದೇವರು ದೇವ್ರು ಅಂತ ಹೋಯ್ತಾ ಬರ್ತಾ ಇದಾರಲ್ಲ, ಅವರು ಹೇಳಿದ್ರು ನಡೀತದೆ. ಕೆಲವರು ದುಡ್ಡುಗೋಸ್ಕರ ಹಂಗೆ ಹಿಂಗೆ ಅಂತಾರೆ, ಅದೆಲ್ಲ ಏನಿಲ್ಲ. ನನ್ನ ಹತ್ರ ನಾನು ಹಿಂಗೆ ನಾರ್ಮಲ್ ಆಗಿ ಇರೋದು, ಅವ್ರಿಗೆ ಏನ್ ಗೊತ್ತಾಯ್ತದು ಗೊತ್ತಾಗಲ್ಲ. ಇವಾಗ ಮೊನ್ನೆ ತಮಿಳ್ನಾಡಿಗೆ ಹೋಗಿದೆ, ಅವ್ರು ಎಷ್ಟೋ ಕೋಟಿಗೆ ಬಾಳ್ತಾ ಇದ್ದಾರಂತೆ, ಎಷ್ಟೋ ಜಮೀನುಗಳೈತೆ. ನಾನು ಸಿಂಪಲ್ ಆಗಿ ಹೋಗಿರೋದು. ನನ್ನ ನೋಡಿ ಅವ್ರ ಹ್ಯಾಂಡಿಕ್ಯಾಪು ಒಂದು ಎಪ್ಪತ್ತು ವಯಸ್ಸು ಇರಬೇಕು, ವೀಲ್ ಚೇರ್ ಬಿಟ್ಬಿಟ್ಟು ಕಾಲು ತಗೊಂಡ್ ಬಂದು ನನ್ನ ಹತ್ರ ಕಾಲಿಗೆ ಬಿದ್ದು ಬೀಳಕ್ ಬರ್ತಾ ಇದ್ರು. ಯಾಕೆ ಜನಗಳು ಜರುಗ್ತಾರಂದ್ರೆ, ಅಮ್ಮ ಆಶೀರ್ವಾದ ಮಾಡು ಆಶೀರ್ವಾದ, ನಾನು ದೂರ ಹೋಗ್ಬಿಟ್ಟೆ. ಅಪ್ಪ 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 ಎದ್ದೋಲು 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 ಅಂತ, ನೀನ್ ಎದ್ರೆ ಆಶೀರ್ವಾದ ಮಾಡ್ತೀನಿ ಅಂತ. ಆಮೇಲೆ ನಾವು ದೇವ್ರದ್ದು ನಮ್ದು ಐತೆ ದಿಷ್ಟಿಗೆ ಹೇಳ್ತೀವಿ ಎಲ್ಲ ಇದರಲ್ಲಿ, ಓಂಬಲ್ ದಿಷ್ಟಿ ಪೋರಾಮೆ ಪೊಚ್ಚಿರ್ ಹಂಗಂದ್ರೆ ಹೊಟ್ಟೆ ಉರಿ ದಿಷ್ಟಿಗಳು.
ಹ್ಮ್ ಹ್ಮ್
ಇವಾಗ ಇವ್ರಿಗೇನು ಹಂಗಂದ್ರೆ, ಇವಾಗ ಕಲ್ಲು ಹೊಡೆದ್ರೆ ಗಾಯ ಆರಿಸ್ಕೋಬೋದು, ಕಣ್ಣು ಬಿದ್ದರೆ ಗಾಯ ಆರಿಸಲ್ಲ. ಅದಕ್ಕೆ ಎಲ್ಲ ದೇವತೆಗಳು ಕರಿತೀನಿ. ಯಾವ ದೇವತೆ ಐತೆ ಎಲ್ಲ ಜೀಸಸ್ಸು, ಹಿಂದೂ ಅಲ್ಲ, ಎಲ್ಲ ದೇವತೆಗಳು ಅವ್ರು ತಿಳಿದು ಮಾಡೋರು ತಿಳ್ಕೊಂಡು ಮಾಡಿರ್ತಾರೋ. ನಿಮ್ಮ ಕೈಯಲ್ಲಿರೋದು ಆಯುಧಗಳನ್ನ ಬೀಸಿ ಕೆಟ್ಟದು ಹೋಗ್ಬೇಕು, ಒಳ್ಳೇದು ನಡಿಬೇಕು ಹಂಗಂತ ನಾನು ಒಂದು ಮಂತ್ರ ಹೇಳ್ತೀನಿ. ದುಡ್ಡು ಕೊಡೋಕೆ ಬರ್ತಾರೆ, ನಾನು ದುಡ್ಡು ಇಸ್ಕೊಳ್ಳಲ್ಲ ಫಸ್ಟು. ನೀನು ಚೆನ್ನಾಗಿ ಆರೋಗ್ಯ ಆದ್ರ ಮೇಲೆ ನೀನು ತಗೊಂಬಂದು ಏನು ಮಾಡ್ತೀಯ ಮಾಡು ಅಂತ ಕಳಿಸ್ತೀನಿ. ಅಂಗಡಿಗೆ ಬಿಸ್ನೆಸ್ ಆಗಲ್ಲ ಅಂದರೆ ಕೂತ್ಕೊಂಡು ಯಂತ್ರ ಬರಿತೀನಿ, ಇವಾಗ ಬರಿತೀನಿ.
ಹ್ಮ್
ಮಕ್ಕಳು ಹುಷಾರಿಲ್ಲ, ನೈಟ್ ಹೊತ್ತು ಬೆದ್ರ್ಕೊಂಡು ಬೆದ್ರ್ಕೊಂಡು ಅಳ್ತಾರಂದ್ರೆ ಅವ್ರಿಗೆ ತಾಯ್ತ ಹಾಕ್ತೀನಿ. ಅಂಗಡಿ ಅವ್ರಿಗೆ ಬಂದು ಈ ಥರ ಕೆಟ್ಟ ಕೆಟ್ಟ ಕನ್ಸು ಬರ್ತದೆ ಹಂಗಂದ್ರೆ ಇದು ಮಾಡ್ತೀನಿ. ಅವ್ರಿಗೆ ಬಂದು ಯಾರು ಕೆಟ್ಟ ಥರ ಹಂಗಾದ್ರೆ ಒಂಥರ ಇರೋರಿಗೆ ಬಂದು ಕೇಳ್ತಾರೆ ನಮ್ಮನ್ನ. ತಡ ಹೊರಿತೀನಿ, ತಡ ಹೊಡಿತೀನಿ.
ಹ್ಮ್ ಹ್ಮ್
ಬಿಸ್ನೆಸ್ ಆಗಿಲ್ಲ, ನನಗೆ ಯಾರೋ ದುಡ್ಡು ಕೊಡ್ಬೇಕಂದ್ರೆ ನಮ್ಮ ಕ ಕರ್ತವ್ಯ ಏನೈತೆ, ಎಲ್ಲ ದೇವ್ರ ಹತ್ರ ನಿಂಬನಿಕ್ತೀನಿ, ಹೂಗಳಿಕ್ತೀನಿ, ಅರ್ಶಿನ ಕುಂಕುಮ ವಿಭೂತಿ ಹೆಸ್ರುಗಳು ಏಕಿಕ್ತೀನಿ. ಒಂದರಲ್ಲಿ ಕಲ್ಲು ಉಪ್ಪು ಇಕ್ತೀನಿ, ಒಂದರಲ್ಲಿ ಬಂದು ಬೆಲೆ ಸಾಸಿವೆ ಇಕ್ತೀನಿ. ಒಂದೊಂದು ದೇವ್ರ ಮೇಲೆ ಫಸ್ಟ್ ಯಾವ್ದು ಬೀಳ್ತದೆ ಅದು ನೋಡ್ತೀನಿ, ಅವ್ರಿಗೆ ಹೇಳ್ತೀನಿ. ಬೆಲೆ ಸಾಸಿವೆ ಬಿಟ್ರೆ ಕೆಟ್ಟದು,
ಹ್ಮ್
ಕಲ್ಲುಪ್ಪು ಬಿದ್ದರೆ ಕಷ್ಟ, ಮನ್ಸಲ್ಲಿ ಇರೋದು ದುಃಖಗಳು, ನಮ್ಗಿರೋದು ಯೋಚನೆಗಳು, ಪ್ರಾಬ್ಲಮ್ಗಳು ಸಾಲ್ವ್ ಆಯ್ತದೆ. ಕಲ್ಲುಪ್ಪು ಕರಿಯೋ ಥರ ನಮ್ಮ ಕಷ್ಟಗಳು, ಪ್ರಾಬ್ಲಮ್ ಸಾಲ್ವ್ ಆಯ್ತದೆ.
ಕರ್ಗೋಗತ್ತೆ. ಹ್ಮ್
ಕುಂಕುಮ ಬಿದ್ದರೆ ಒಳ್ಳೇದು, ಅರ್ಶಿನ ಬಿದ್ದರೆ ಅದನ್ನು ಒಳ್ಳೇದು. ಅರ್ಶಿನ ಬಿದ್ದರೆ ಮನೆ ಒರೆಸುವಾಗ ಅರ್ಶಿನ ಪುಡಿ ಕಲ್ಲುಪ್ಪು ಹಾಕಿ ಒರೆಸ್ಬೇಕು. ಸ್ನಾನ ಮಾಡುವಾಗ ಒಂಚೂರು ಅರ್ಶಿನ ಪುಡಿ ಕಲ್ಲುಪ್ಪು ಹಾಕಿ ಸ್ನಾನ ಮಾಡಬೇಕು. ಈ ಥರ ಎಲ್ಲ ಇರ್ತದೆ. ನನ್ನ ಹತ್ರ ಬಂದು ಹೆಂಗೆಲ್ಲ ಇದ್ದವರು ನಾನು ಯಾರ ಹತ್ರ ಹೋಗಲ್ಲ. ಕೆಲವರು ಅದು ಮಾಡ್ತಾರೆ, ಇದು ಮಾಡ್ತಾರೆ, ಯೂಟ್ಯೂಬಲ್ಲಿ ಹಾಕ್ತಾರೆ, ವಿಡಿಯೋಗಳು ಮಾಡಿ ಹಾಕ್ತಾರೆ. ನನ್ನ ಹುಡ್ಕೊಂಡು ಇಲ್ಲೇ ಬರ್ತಾರೆ. ಅವ್ರು ಬಂದು ಸುಮ್ಮನೆ ಮುಖ ನೋಡಿದ್ರೆ ನಿನಗೆ ಇದು ಪ್ರಾಬ್ಲಮ್ ಐತೆ, ಇದು ಕಷ್ಟ ಐತೆ, ನೀನು ಈಚೆ ಚೆನ್ನಾಗಿ ಬರ್ತಾ ಇದೆಯಾ, ಇಲ್ಲಿಗಂಟ ನಿನ್ಗೆ ಪ್ರಾಬ್ಲಮ್ ಐತೆ, ಏನಾದ್ರೆ ಹೋಗ್ಬಿಡೋಣ, ಏನಾದ್ರೆ ಸೂಸೈಡ್ ಮಾಡ್ಕೊಳ್ಳೋಣ, ಏನ್ ಮಾಡೋಣ, ಕೈಗೆ ಬರೋದು ಬಾಯಿಗೆ ಎಟ್ಗಲ್ಲ ನಿನಗೆ, ಮನೆಯಲ್ಲಿ ನಿಮ್ಗೆ ಸ್ವಲ್ಪ ಹೊತ್ತು ನಿದ್ದೆ ಮಾಡಕ್ಕೆ ಒದ್ದಾಡ್ತೀಯ, ಅವ್ರು ಹಂಗೆ ಶೇಕ್ ಆಗ್ಬಿಡ್ತಾರೆ. ಯಾರ ಮುಖ ನೋಡಿ ಏನು ಹೇಳ್ಬೇಕು ಹೇಳ್ಬಿಡ್ತೀನಿ, ಇವ್ರ ಮುಖ ನೋಡಿ ಏನು ಹೇಳ್ಬಿಡ್ತೀನಿ. ಅದಕ್ಕೆ ನನ್ನ ಬಿಡಲ್ಲ ಜನಗಳು. ನಿನ್ಗೆ ಒಳ್ಳೇದಾದ್ರೆ ನನ್ಗೆ ಮಾಡಬೇಡ, ಆ ಯಮ್ಮನಿಗೆ ಒಂದು ತಾಲಿ ತಗೊಂಬಂದು ಹಾಕ್ರಿ, ಒಂದು ಸೀರೆ ತಗೊಂಬಂದು ಮಳ್ಳು ತುಂಬ್ರಿ.
ಹ್ಮ್
ಜಾತ್ರೆ ಮಾಡ್ತೀವ್ಯಾ, ಒಂದು ಹಾಲು ಬಿಂದಿಗೆ ಎತ್ಕೊಂಬನ್ರಿ, ಬೆಂಕಿ ಮಡಿಕೆ ಎತ್ಕೊಂಬರ್ರಿ, ಮಕ್ಕಳು ಆಯ್ತದೆ. ಮದ್ವೆ ಆಗಿಲ್ವಾ, ಮದ್ವೆ ಆಯ್ತದೆ. ಮನೆ ಕಟ್ಟಬೇಕಾ, ನನ್ನ ಹತ್ರ ಹೇಳ್ಬೇಡ, ಅವ್ರ ಹತ್ರ ಇಟ್ಬಿಟ್ಟು ಹೋಗ್ರಿ. ನಿಮ್ದು ಪಾಸ್ ಆದ್ರೆ ಬಂದ್ ಮಾಡ್ರಿ, ಬಲವಂತಲ್ಲ ನಾನು ಮಾಡಲ್ಲ.
ಹ್ಮ್
ರಾಜಕೀಯದಲ್ಲಿ ಹೆಸರು ಹೇಳ್ಕೊಡ್ದು, ರಾಜಕೀಯದಲ್ಲಿ ನನ್ನ ಬಿಡಲ್ಲ,
ಹ್ಮ್
ನನ್ನ ಬಿಡಲ್ಲ. ಇವಾಗನು ಹಳೇಬ್ರು, ಯಾಕಮ್ಮ ನನ್ನ ಮರ್ತು ಬಿಟ್ಟ, ನೀನ್ ಬಂದು ದಿಷ್ಟಿ ಹತ್ತಿದ್ರೆ ನಾನು ಆರಾಮಾಗಿ ಇರೋದು. ಹತ್ತು ಸಾವಿರ ಇಪ್ಪತ್ತು ಸಾವಿರ ಎತ್ಕೊಡಕ್ ಬರ್ತಾ ನಾನು ಈಸ್ಕೊಳಲ್ಲ.
ಹ್ಮ್.
ಯಾಕಂದ್ರೆ ನಮ್ ಜೊತೆಲಿ ನಾಲ್ಕೈದು ಜನ ಅದು ಬರ್ತಾರೆ, ಅವ್ರಿಗೆ ಬೇಕಾದ್ರೂ ಕೊಡ್ರಿ, ನಾನು ಈಸ್ಕೊಳಲ್ಲ. ನಾನು ಅವಾಗಂದ ಹಂಗೇನೆ. ನಾನ್ ಮಾಡೋದು ಕಲ್ಸ ಕಲ್ಸಕ್ಕೆ ಎಷ್ಟೋ ಕೋಟಿ ದುಡ್ಕೋಬೋದು. ನನ್ಗೇನ್ ದೇವ್ರು ತಗೊಳಕ್ಕೆ ಮನ್ಸು ಕೊಟ್ಟಿಲ್ಲ. ಇಷ್ಟು ಕಾಲ ಕಲ್ದಿದೀನಿ, ಇನ್ನೂ ಕೆಲ ದಿವಸಕ್ಕೆ ಹಿಂಗೆ ಕಲ್ದು ಬಿಟ್ಟು ಹೋಗೋಣ ಅಂತ ನನ್ಗಿರೋದು.